Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಮಲಗುವ ಮುನ್ನ ತುಪ್ಪದೊಂದಿಗೆ ಹಾಲನ್ನು ಸೇವಿಸುವುದರಿಂದ ಆಗುವ ಪ್ರಯೋಜನ ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಪೋಷಕಾಂಶಯುಕ್ತ ಪೇಯ. ಹಾಲು ಮತ್ತು ತುಪ್ಪ ಶತಮಾನಗಳಿಂದ ಭಾರತೀಯರ ಆಹಾರ ಕ್ರಮದಲ್ಲಿ ಮಹತ್ವದ ಸ್ಥಾನ ಪಡೆದಿದೆ. ಪೌಷ್ಟಿಕಾಂಶದ ವಿಷಯದಲ್ಲಿ ಆಯುರ್ವೇದದಲ್ಲಿ ಕೂಡ ಇವುಗಳಿಗೆ ಬಲು ಮಹತ್ವ ಇದೆ ಫ್ರೆಂಡ್ಸ್. ಅಲ್ಲದೆ ಸೂಪರ್ ಆಹಾರಗಳು, ಈ ಎರಡು ಸೂಪರ್ ಆಹಾರಗಳು ಸಂಯೋಜನೆ ದೇಹಕ್ಕೆ ಪೋಷಣೆ ಒದಗಿಸಲು, ಮನಸ್ಸು ಶಾಂತಗೊಳಿಸಲು, ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸಲು ನೆರವಾಗುತ್ತದೆ. ಅದಲ್ಲದೆ ಮಲಗುವ ಮುನ್ನ ಸೇವನೆ. ಮಲಗುವ ಮುನ್ನ ಅಥವಾ ದೈನಂದಿನ ಯೋಗಕ್ಷೇಮ ಆಚರಣೆಯ ಭಾಗವಾಗಿ ತುಪ್ಪದೊಂದಿಗೆ ಬೆರೆಸಿದ ಬೆಚ್ಚಗಿನ ಹಾಲು ಒಳಗಿನಿಂದ ಸಮತೋಲನ ಮತ್ತು ಚೈತನ್ಯವನ್ನು ಪುನಃಸ್ಥಾಪಿಸಲು ಸರಳ ಮತ್ತು ನೈಸರ್ಗಿಕ ಮಾರ್ಗವಾಗಿದೆ. ಉತ್ತಮ ಜೀರ್ಣಕ್ರಿಯೆ. ಮಲಗುವ ಮುನ್ನ ಹಾಲಿನೊಂದಿಗೆ ತುಪ್ಪ ಕುಡಿಯುವುದು ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುವ ಅಲ್ಲದೆ ಮಲಬದ್ಧತೆ ನಿವಾರಿಸಲು ಕೂಡ ಸಹಾಯಕ ಮಾಡುತ್ತದೆ. ಮೂಳೆಗಳಿಗೆ ಉತ್ತಮ. ಈ ಸಂಯೋಜನೆ ಮೂಳೆಗಳನ್ನು ಬಲಪಡಿಸುತ್ತದೆ ಮತ್ತು ಕೀಲು ನೋವನ್ನು ಕಡಿಮೆ ಮಾಡುತ್ತದೆ. ತುಪ್ಪವು ಕೀಲುಗಳಿಗೆ ನೈಸರ್ಗಿಕ ಲುಬ್ರಿಕೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ, ಬಿಗಿತ ತಡೆಯುತ್ತದೆ. ಹಾಲು ಮೂಳೆಗೆ ಉತ್ತಮ ಕ್ಯಾಲ್ಸಿಯಂ ಅನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಮೆದುಳಿಗೆ ಉತ್ತಮ. ಆರೋಗ್ಯಕರ ಕೊಬ್ಬುಗಳು ಅತ್ಯುತ್ತಮ ಮೆದುಳಿನ ಯೋಗಕ್ಷೇಮತೆಗೆ, ಕಾರ್ಯಕ್ಷಮತೆಗೆ ಅತ್ಯಗತ್ಯ. ತುಪ್ಪದಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲಗಳು, ಇತರ ಅಗತ್ಯ ಪೋಷಕಾಂಶಗಳಿವೆ. ಇದು ಹಾಲಿನೊಂದಿಗೆ ಸೇರಿದಾಗ ಇದರ ಪ್ರಯೋಜನಗಳು ಇನ್ನಷ್ಟು ಅಧಿಕವಾಗುತ್ತದೆ. ಆಳ ನಿದ್ರೆ ಮತ್ತು ವಿಶ್ರಾಂತಿ. ಮಲಗುವ ಮುನ್ನ ಹಾಲು ಮತ್ತು ತುಪ್ಪ ಸೇವನೆ ಆಳವಾದ ನಿದ್ದೆಗೆ ಕೂಡ ತುಂಬ ಸಹಾಯಕವಾಗುತ್ತದೆ. ಉತ್ತಮ ವಿಶ್ರಾಂತಿಗೆ ಉತ್ತೇಜನ ನೀಡುತ್ತದೆ. ಹಾಲು ನೈಸರ್ಗಿಕವಾಗಿ ಟ್ರಿಪ್ಟೋಫಾನ್ ಎಂಬ ಅಮಿನೋ ಆಮ್ಲವನ್ನು ಕೂಡ ಹೊಂದಿದೆ. ಚರ್ಮಕ್ಕೆ ಉತ್ತಮ. ಹಾಲು ಮತ್ತು ತುಪ್ಪದ ಸಂಯೋಜನೆ ಚರ್ಮದ ಹೈಡ್ರೇಟಿಂಗ್ ಮತ್ತು ನಿರ್ವಿಷೀಕರಣಕ್ಕೆ ನೆರವಾಗುತ್ತದೆ. ಈ ಪೇಯದ ನಿಯಮಿತ ಸೇವನೆ ನೈಸರ್ಗಿಕ ಹೊಳಪನ್ನು ಉತ್ತೇಜಿಸುತ್ತದೆ, ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಶುದ್ಧ ತುಪ್ಪ ಆರಿಸಿ. ಉತ್ತಮ ಫಲಿತಾಂಶಗಳಿಗಾಗಿ ದೇಸಿ ತುಪ್ಪ, ಹಸುವಿನ ತುಪ್ಪ, ಹಾಲಿನಿಂದ ತಯಾರಿಸಲಾದ ಮತ್ತು ಸಂರಕ್ಷಕಗಳಿಂದ ಮುಕ್ತವಾದ ಆರೋಗ್ಯಕರ ತುಪ್ಪವನ್ನು ಸೇವಿಸುವುದರಿಂದ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳು ಕಾಣಬಹುದು ಫ್ರೆಂಡ್ಸ್. ಏಕೆಂದರೆ ಇದರ ಅವಶ್ಯಕತೆ ತುಂಬ ಇದೆ, ಉಪಯೋಗಿಸಿ ನೋಡಿ.